महागणाधिपतये नमः श्री साई सद्गुरुभ्यो नमः विरचित, श्री साई सच्चरिते सदा निम्बवृक्षस्य मूलाधिवासात् सुधाविणन्तिक्तमप्यमृतम् तं तरुम् कल्पवृक्षाधिकं साधयन्तम् नमामीश्वरम् ಸಾಯಿನಾಥಂ ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಮೂವತ್ಮೂರು ಶ್ರೀ ಗುರುಭ್ಯೋ ನಮಃ ಸಾಮಾನ್ಯರಾದ ನಮ್ಮ ಸಕಲ ಪಾಪಗಳು ಶ್ರೀ ಗುರುಗಳ ಮಹಾತ್ಮರ ದರ್ಶನ ಭಾಗ್ಯದಿಂದ ನಾಶವಾಗುತ್ತದೆ ಮಹಾಯೋಗಿಗಳ ದಯಾಪೂರಿತ ದೃಷ್ಟಿ ಮಾತ್ರದಿಂದಲೇ ಕಷ್ಟಗಳು ಕರಗಿ ದುಃಖ ದೂರವಾಗಿ ನಮ್ಮನ್ನು ಪವಿತ್ರರಾಗುವಂತೆ ಅನುಗ್ರಹವಾಗುವುದು ಈ ಮಹಾಯೋಗಿಗಳ ಋಣವನ್ನು ನಾವು ತೀರಿಸಲು ಸಾಧ್ಯವಿಲ್ಲ ಇದೇ ಋಣ ದ್ವಾರಕಾಮಾಯಿಯಲ್ಲಿ ಶ್ರೀ ಸಾಯಿಬಾಬಾ ಅವರು ಸದಾ ಅಗ್ನಿಯನ್ನು ಪ್ರಜ್ವಲಿಸುತ್ತಿದ್ದರು ಭಕ್ತರಿಂದ ಪಡೆದ ದಕ್ಷಿಣೆಯಿಂದ ಕಟ್ಟಿಗೆಯನ್ನು ಖರೀದಿಸಿ ಅದನ್ನು ಉರಿಸುತ್ತಿದ್ದರು ಆ ಧುನಿಯ ಬೂದಿಯೇ ಉಧಿ ಬಾಬಾ ಅದನ್ನು ಪ್ರಸಾದ ರೂಪವಾಗಿ ತಮ್ಮ ಭಕ್ತರಿಗೆ ನೀಡಿ ಅನುಗ್ರಹಿಸುತ್ತಿದ್ದರು ಈ ಉಧಿ ಪ್ರಸಾದವು ತುಂಬ ಮಹತ್ವದ್ದಾಗಿದೆ ಉಧಿಯಿಂದ ನಾವು ತಿಳಿಯುವುದು ಏನೆಂದರೆ ಉರಿದ ಬೂದಿಯಂತೆ ಈ ಜಗತ್ತು ನಶ್ವರ ಎಂದಾದರೊಂದು ದಿನ ಈ ಪಂಚಭೌತಿಕ ಶರೀರವು ನಾಶವಾಗಿ ಹೋಗುತ್ತದೆ ಬ್ರಹ್ಮ ನಿತ್ಯ ಈ ಜಗತ್ತು ಅನಿತ್ಯವಾದುದ್ದು ನಾವು ಇಲ್ಲಿಗೆ ಬರುವಾಗಲೂ ಸಾಯುವಾಗಲೂ ಏಕಾಂಗಿಗಳಾಗಿಯೇ ಇರುತ್ತೇವೆ ಈ ದಿವ್ಯ ಸಂದೇಶವನ್ನು ಬಾಬಾ ಅವರು ನೀಡುತ್ತಿದ್ದ ಉಧಿ ಭಕ್ತರಿಗೆ ನೆನಪಿಸುತ್ತದೆ ಹೀಗೆ ಬಾಬಾ ಭಕ್ತರಿಂದ ಸ್ವೀಕರಿಸುತ್ತಿದ್ದ ಕಾಣಿಕೆ ವೈರಾಗ್ಯವನ್ನು ಪ್ರಸಾದ ರೂಪವಾಗಿ ನೀಡುತ್ತಿದ್ದ ಉಧಿ ವಿವೇಚನೆಯನ್ನು ಉಪದೇಶಿಸುತ್ತದೆ ಈ ಜಗತ್ತೆಂಬ ಬಂಧನದಿಂದ ಬಿಡುಗಡೆಯಾಗಬೇಕಾದರೆ ಇವೆರಡೂ ಅಗತ್ಯವಾಗಿದೆ ಇದು ಉಧಿಯ ಆಧ್ಯಾತ್ಮಿಕ ಸ್ವರೂಪವಾಗಿದೆ ಇದಕ್ಕೆ ವ್ಯಾವಹಾರಿಕ ಅರ್ಥವೂ ಇದೆ ಉಧಿಯ ಮಹಿಮೆಯನ್ನು ವರ್ಣಿಸಲು ಶಬ್ದಗಳಿಂದ ಸಾಧ್ಯವಿಲ್ಲ ರಮತೆ ರಾಮ ಆಯೋಜಿ ಆಯೋಜಿ ಉದಿಯಾಂಕಿ ಗೋನಿಯಾ ಲಾವೋಜಿ ಎಂದು ಸ್ವಯಂ ಬಾಬಾ ಅವರೇ ಮಧುರ ಕಂಠದಿಂದ ಹಾಡುತ್ತಿದ್ದರು ಉದಿಯ ಮಹಿಮೆಯ ಪ್ರಭಾವ ಅಷ್ಟಿಷ್ಟಲ್ಲ ಶ್ರೀ ಸಾಯಿ ಅವರ ಕರುಣೆ ಅಷ್ಟು ಅಗಾಧವಾಗಿದೆ ಅದರಲ್ಲಿ ಕೆಲವು ಪ್ರಸಂಗಗಳನ್ನು ಇಲ್ಲಿ ಉದಾಹರಿಸಬಹುದಾಗಿದೆ ನಾಸಿಕ್ನ ರಾವ್ ಜಾನಿ ಅವರು ಸಾಯಿ ಭಕ್ತರು ಅವರು ಒಬ್ಬರ ಬಳಿ ಕೆಲಸ ಮಾಡುತ್ತಿದ್ದರು ಅವರು ಸಾಯಿ ಭಕ್ತರೆ ಒಮ್ಮೆ ಜಾನಿ ಅವರು ತಮ್ಮ ತಾಯಿಯೊಡನೆ ಶಿರಡಿಗೆ ಬಂದಿದ್ದರು ಬಾಬಾ ಅವರನ್ನು ಆಶೀರ್ವದಿಸುತ್ತಾ ಇನ್ನು ಪರರ ಮನೆಯಲ್ಲಿ ಕೆಲಸ ಬೇಡ ಸ್ವತಂತ್ರ ಉದ್ಯೋಗ ಆರಂಭಿಸು ಎಂದರು ನಾರಾಯಣರು ನೌಕರಿ ಬಿಟ್ಟು ಬಾಬಾರ ಅಣತಿಯಂತೆ ಸ್ವಂತ ಹೋಟೆಲೊಂದನ್ನು ಪ್ರಾರಂಭಿಸಿದರು ಆನಂದಾಶ್ರಮ ಎಂಬ ಅವರ ಈ ಹೋಟೆಲ್ ಚೆನ್ನಾಗಿ ಲಾಭ ತಂದಿತು ಒಮ್ಮೆ ಅವರ ಸ್ನೇಹಿತರೊಬ್ಬರಿಗೆ ಚೇಳು ಕಚ್ಚಿತ್ತು ಉಧಿಯ ಮಹಿಮೆಯನ್ನು ತಿಳಿದ ಜಾನಿಯವರು ಅದಕ್ಕಾಗಿ ಹುಡುಕಿದರು ಉದಿ ಸಿಗಲಿಲ್ಲ ಕೊನೆಗೆ ಬಾಬಾ ಅವರ ಫೋಟೋ ಮುಂದೆ ಹಚ್ಚಿ ಗಂಧದ ಕಡ್ಡಿಯ ಬೂದಿಯನ್ನೇ ಬಾಬಾ ಅವರನ್ನು ಭಕ್ತಿಯಿಂದ ಸ್ಮರಿಸಿ ಉಧಿ ಎಂದು ಭಾವಿಸಿ ಚೇಳು ಕಚ್ಚಿದ ಜಾಗಕ್ಕೆ ಸವರಿದರು ಸ್ವಲ್ಪ ಹೊತ್ತಿನಲ್ಲೇ ಅವರ ಬಾಧೆ ನಿವಾರಣೆಯಾಯಿತು ಮುಂಬೈನ ಬಾಂದ್ರಾದಲ್ಲಿ ಸಾಯಿ ಭಕ್ತರೊಬ್ಬರಿದ್ದರು ಬೇರೆ ಊರಿನಲ್ಲಿದ್ದ ಅವರ ಮಗಳಿಗೆ ಗಂಟಲು ಜ್ವರ ಬಂದಿದೆ ಎಂಬ ಸುದ್ದಿ ತಲುಪಿತು ಆಗ ಅವರ ಬಳಿ ಊಧಿ ಇರಲಿಲ್ಲ ನಾನಾ ಸಾಹೇಬರ ಬಳಿ ವಿಚಾರಿಸಿದಾಗ ಅಲ್ಲಿಯೂ ಸಿಗಲಿಲ್ಲ ಆಗ ಅವರು ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಾಬಾ ಅವರನ್ನು ಧ್ಯಾನಿಸಿ ತಮ್ಮ ಪತ್ನಿಯ ಹಣೆಗೆ ಹಚ್ಚಿ ಅದನ್ನೇ ತನ್ನ ಗೆಳತಿಗಿತ್ತರು ತಮ್ಮ ಮಗಳ ಮನೆಗೆ ಹೋಗಿ ಆಕೆಗೆ ಇದನ್ನೇ ನೀಡಲು ಆಕೆಯ ಜ್ವರ ಆಶ್ಚರ್ಯಕರವಾಗಿ ಗುಣವಾಯಿತು ನಾನಾ ಸಾಹೇಬರು ಶಿರಡಿಯ ಬಳಿ ಚಾಮನೇರದಲ್ಲಿ ರೆವೆನ್ಯೂ ಅಧಿಕಾರಿ ಇದ್ದರು ಅವರ ಮಗಳು ಪ್ರಸವ ವೇದನೆಯಿಂದ ನರಳಿ ನಾಲ್ಕೈದು ದಿನಗಳಾದರೂ ಹೆರಿಗೆ ಆಗಲಿಲ್ಲ ಆಗ ಅವರು ಭಕ್ತಿಯಿಂದ ಬಾಬಾ ಅವರನ್ನು ಧ್ಯಾನಿಸಿದರು ಅದೇ ಸಮಯಕ್ಕೆ ಶಿರಡಿಯ ಬಾಪೂಗೀರಾ ಬುವಾ ಎಂಬ ಸಾಧುಗಳು ಅಲ್ಲಿಗೆ ಹೊರಟಿದ್ದರು ಬಾಬಾ ಅವರು ಅವರನ್ನು ಕರೆದು ದಾರಿಯಲ್ಲಿ ಜಾಮನೇರಲ್ಲಿಳಿದು ಅಲ್ಲಿ ನಾನಾ ಸಾಹೇಬರಿಗೆ ಉಧಿ ಹಾಗೂ ಆರತಿ ಹಾಡನ್ನು ತಲುಪಿಸಿ ಎಂದು ಸೂಚಿಸಿದರು ಬಾಪೂಗೀರರು ಜಾಮನೇರನನ್ನು ತಲುಪಲು ಸಾಧ್ಯವೋ ಎಂದು ಯೋಚಿಸಿದರು ಅವರು ಜಲಗಾಂವ್ಗೆ ತಲುಪಿದಾಗ ಮಧ್ಯರಾತ್ರಿ ಆಗಿತ್ತು ಮುಂದೆ ಹೋಗುವುದು ಹೇಗೆ ಎಂದು ಯೋಚಿಸುತ್ತಿರುವಷ್ಟರಲ್ಲಿ ಒಬ್ಬ ಆಳು ಅವರ ಬಳಿ ಬಂದು ಬುವ ಯಾರು ಎಂದು ಕೇಳಿದಾಗ ಸಾಧುಗಳು ತಾನೇ ಎಂದು ಹೇಳಿದರು ಆಗ ಅವರು ನಾನಾ ಸಾಹೇಬರು ಕಳುಹಿಸಿರೋರೆಂದು ಹೇಳಿ ಸುಂದರವಾದ ಕುದುರೆ ಟಾಂಗಾದಲ್ಲಿ ಅವರನ್ನು ಕೂರಿಸಿಕೊಂಡು ಹೊರಟರು ದಾರಿಯಲ್ಲಿ ತಾನು ತಂದಿದ್ದ ಬುತ್ತಿಯಲ್ಲಿ ಅವರಿಗೆ ಪಾಲು ನೀಡಿದರು ಅಂತೂ ಜಾಮನೇರನ್ನು ಅವರು ಸಕಾಲದಲ್ಲಿ ತಲುಪಿದರು ಬುವಾ ಟಾಂಗಾ ಇಳಿದು ಮೂತ್ರ ವಿಸರ್ಜನೆಗೆಂದು ಹೋಗಿ ಬರುವಷ್ಟರಲ್ಲಿ ಟಾಂಗಾ ಸಿಪಾಯಿ ಯಾರೂ ಕಾಣಲಿಲ್ಲ ನಂತರ ನಾನಾ ಅವರ ಮನೆ ತಲುಪಿ ಉಧಿ ಹಾಗೂ ಆರತಿ ಹಾಡನ್ನು ಅವರಿಗೆ ತಲುಪಿಸಿದರು ಉಧಿಯನ್ನು ನೀರಿಗೆ ಹಾಕಿ ಕುಡಿಯಲು ಕೊಟ್ಟು ಆರತಿಯನ್ನು ಹಾಡಿದಾಗ ಆಕೆಗೆ ಸುಲಭವಾಗಿ ಪ್ರಸವವಾಯಿತು ನಾನ ಅವರಿಗೆ ಇದರಿಂದ ಅತ್ಯಾಶ್ಚರ್ಯವಾಯಿತು ಅವರು ಆಳನ್ನಾಗಲಿ ಬಂಡಿಯನ್ನಾಗಲಿ ಕಳುಹಿಸಿಯೇ ಇರಲಿಲ್ಲ ಇದು ಬಾಬಾ ಅವರ ಪವಾಡವಲ್ಲದೆ ಮತ್ತೇನೂ ಅಲ್ಲ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮುಂಬಯಿಯ ಕೀರ್ ನಾಕಾರರಾದ ಬಾಲಾಬುವ ಸುತಾರಾ ಎಂಬವರ ಮೊದಲ ಬಾರಿಗೆ ಶಿರಡಿಗೆ ಬಂದರು ಅವರು ಬಾಬಾ ಅವರನ್ನು ನಮಸ್ಕರಿಸಿದಾಗ ಈತನನ್ನು ನಾನು ನಾಲ್ಕು ವರ್ಷಗಳಿಂದ ಬಲ್ಲೆ ಎಂದರು ಅವರು ನಾಲ್ಕು ವರ್ಷಗಳ ಮೊದಲು ಬಾಬಾ ಅವರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡಿದ್ದರು ಅಷ್ಟೆ ಇದರಿಂದ ನಮಗೆ ಶ್ರದ್ಧಾ ಭಕ್ತಿಗಳಿಂದ ಶ್ರೀ ಸಾಯಿಯವರ ಚಿತ್ರ ನೋಡಿದರೆ ಅವರನ್ನು ಸ್ವತಃ ನೋಡಿದಂತೆಯೇ ಎಂದು ಮನವರಿಕೆಯಾಗುತ್ತದೆ ಅಪ್ಪ ಸಾಹೇಬ ಕುಲಕರ್ಣಿ ಎಂಬುವರು ಸಾಯಿ ಭಕ್ತರು ಅವರಿಗೆ ಠಾಣೆಗೆ ವರ್ಗಾವಣೆವಾಯಿತು ಆಗಾಗ ಕೆಲಸದ ಮೇಲೆ ಅವರು ಭಿವಂಡಿಗೆ ಹೋಗಿ ಒಂದು ವಾರ ಅಲ್ಲಿ ತಂಗಬೇಕಾಗಿತ್ತು ಹೀಗೊಮ್ಮೆ ಅವರು ಹೋಗಿದ್ದಾಗ ಒಂದು ಆಶ್ಚರ್ಯಕರ ಘಟನೆ ನಡೆಯಿತು ಆಗ ಮಧ್ಯಾಹ್ನದ ಸಮಯವಾಗಿತ್ತು ಅಪ್ಪ ಸಾಹೇಬರ ಮನೆಗೆ ಫಕೀರನೊಬ್ಬನು ಬಂದನು ಆತನ ಚಹರೆಗಳು ಸಾಯಿಬಾಬಾ ಅವರನ್ನೇ ಹೋಳುತ್ತಿತ್ತು ಆಗ ಕುಲಕರ್ಣಿ ಅವರ ಪುತ್ರ ನೀವು ಶಿರಡಿಯ ಸಾಯಿಬಾಬಾ ಅವರೇ ಎಂದು ಕೇಳಲು ಆ ಫಕೀರರು ಅಲ್ಲ ನಾನವರ ಶಿಷ್ಯ ಬಾಬಾ ಅವರು ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸಲು ನನ್ನನ್ನು ಕಳುಹಿಸಿದ್ದಾರೆ ಎಂದು ನಸು ನಗುತ್ತಾ ಹೇಳಿ ದಕ್ಷಿಣೆ ಕೇಳಿದರು ಶ್ರೀಮತಿ ಅವರು ಅವನಿಗೆ ಒಂದು ರೂಪಾಯಿ ನೀಡಿದಾಗ ಆತನು ಒಂದು ಉದಿಪೊಟ್ಟಣ ನೀಡಿ ನಿತ್ಯವೂ ಇದನ್ನು ಬಾಬಾ ಅವರ ಭಾವಚಿತ್ರದ ಮುಂದಿಟ್ಟು ಪೂಜೆ ಮಾಡಿ ಎಂದು ಹೇಳಿ ಹೊರಟು ಹೋದನು ಪತ್ನಿಯಿಂದ ಅವರಿಗೆ ಫಕೀರನ ವಿಷಯವೆಲ್ಲ ತಿಳಿಯಿತು ಆತನಿಗೆ ನೀಡಿದ ದಕ್ಷಿಣೆ ಕಡಿಮೆಯಾಯಿತೆಂದುಕೊಂಡು ಫಕೀರನನ್ನು ಹುಡುಕಲು ಹೊರಟರು ಆಗ ಅವರಿಗೆ ಒಂದು ಕಡೆ ಬಾಬಾ ಅವರನ್ನೇ ಹೋಲುತ್ತಿದ್ದ ಫಕೀರನೊಬ್ಬನು ಕಂಡನು ಆತನ ದಕ್ಷಿಣೆಗಾಗಿ ಕೈ ಚಾಚಿದಾಗ ಒಂದು ರೂಪಾಯಿ ನೀಡಿದರು ಎರಡು ಮೂರು ನಾಲ್ಕು ಹೀಗೆ ದಕ್ಷಿಣ ನೀಡುತ್ತಲೇ ಇದ್ದರು ತಮ್ಮ ಗೆಳೆಯರಿಂದ ಮೂರು ರೂಪಾಯಿ ಸಾಲ ಪಡೆದು ಆತನಿಗೆ ಕೊಟ್ಟರು ಅಲ್ಲಿಗೆ ಅವರು ಆ ಫಕೀರನಿಗೆ ಒಂಬತ್ತು ರೂಪಾಯಿಗಳನ್ನು ಕೊಟ್ಟಂತಾಗಿತ್ತು ಆದರೂ ಆತನಿಗೆ ತೃಪ್ತಿಯಾದಂತೆ ತೋರಲಿಲ್ಲ ಪುನಃ ಮನೆಗೆ ಹೋಗಿ ಹತ್ತು ರೂಪಾಯಿ ನೋಟನ್ನು ಕೊಟ್ಟರು ಫಕೀರನು ಅದನ್ನು ಪಡೆದು ಒಂಬತ್ತು ರೂಪಾಯಿಗಳನ್ನು ಅವರಿಗೆ ಹಿಂದಿರುಗಿಸಿದನು ಇದು ನವರಸಭಕ್ತಿಯ ಸಂಕೇತವಾಗಿತ್ತು ಅಪ್ಪ ಸಾಹೇಬ ಕುಲಕರ್ಣಿಯವರು ಅವರು ಪೊಟ್ಟಣವನ್ನು ತೆಗೆದು ನೋಡಿದರು ಅದರಲ್ಲಿ ಹೂವು ಮತ್ತು ಅಕ್ಷತೆಗಳಿದ್ದವು ಕೆಲ ಕಾಲ ನಂತರ ಅವರು ಶಿರಡಿಗೆ ಹೋದಾಗ ಬಾಬಾ ಅವರ ಒಂದು ಕೂದಲೆಳೆಯನ್ನು ತೆಗೆದುಕೊಂಡು ಇವೆಲ್ಲವನ್ನೂ ಒಂದು ತಾಯತದಲ್ಲಿ ಹಾಕಿ ತೋಳಿಗೆ ಕಟ್ಟಿಕೊಂಡರು ಇದರ ಶಕ್ತಿಯಿಂದ ಅವರಿಗೆ ಬರುತ್ತಿದ್ದ ನಲವತ್ತು ರೂಪಾಯಿ ಸಂಬಳ ಆಯಿತು ಮನಸ್ಸಿಗೆ ನೆಮ್ಮದಿಯೂ ದೊರಕಿತ್ತು ಹೀಗೆ ಆರ್ಥಿಕ ಹಾಗೂ ಆಧ್ಯಾತ್ಮಿಕ ಲಾಭಗಳನ್ನು ಅವರು ಪಡೆದರು ಠಾಣಾ ಜಿಲ್ಲೆಯ ಹರಿಭಾವು ಕರ್ಣಿಕಾ ಎಂಬುವರು ಶಿರಡಿಗೆ ಬಂದು ಸಾಯಿಬಾಬಾ ಅವರ ದರ್ಶನವನ್ನು ಪಡೆದಿದ್ದರು ಬಾಬಾ ಅವರಿಗೆ ವಸ್ತ್ರ ಹಾಗೂ ದಕ್ಷಿಣೆಗಳನ್ನು ಅರ್ಪಿಸಿ ಮಸೀದಿಯಿಂದ ವಾಪಸ್ಸಾಗಿ ಹೋಗುವಾಗ ಅವರಿಗೆ ಮತ್ತೊಂದು ರೂಪಾಯಿ ಅರ್ಪಿಸಲೇ ಎನ್ನಿಸಿತು ಆದರೆ ಬಾಬಾ ಅವರ ನಿಯಮದ ಪ್ರಕಾರ ಒಮ್ಮೆ ಆಶೀರ್ವಾದ ಪಡೆದವರು ಮತ್ತೆ ಆಗಬಾರದಿತ್ತು ಶ್ಯಾಮ ಅವರ ಸಲಹೆಯಂತೆ ಅವರು ಹಾಗೆಯೇ ಹೊರಟು ಹೋದರು ಅವರು ನಾಸಿಕಕ್ಕೆ ಹೋದಾಗ ಅಲ್ಲಿ ಕಾಳಾರಾಮ್ ಮಂದಿರದಲ್ಲಿ ಭಜನೆ ಮಾಡುತ್ತಿದ್ದ ಶ್ರೀ ನರಸಿಂಗ ಮಹಾರಾಜರು ತಮ್ಮ ಭಜನೆ ನಿಲ್ಲಿಸಿ ಇವರ ಬಳಿ ಬಂದು ಕೈ ಹಿಡಿದು ನನ್ನ ಒಂದು ರೂಪಾಯಿ ಕೊಡು ಎಂದರು ಕರ್ಣಿಕ ಅವರಿಗೆ ಆಶ್ಚರ್ಯವಾಯಿತು ತಾವು ಬಾಬಾ ಅವರಿಗೆ ಅರ್ಪಿಸಬೇಕು ಎಂದಿದ್ದ ಒಂದು ರೂಪಾಯಿಯನ್ನು ಅವರೇ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಬಹಳ ಆನಂದದಿಂದ ಕೊಟ್ಟರು ಈ ಪ್ರಸಂಗದಿಂದ ಸಂತರೆಲ್ಲರೂ ಒಂದೇ ಅವರೆಲ್ಲ ಒಂದೇ ಧ್ಯೇಯದಿಂದ ಜೀವಿಸಿ ಭಕ್ತರನ್ನು ಅನುಗ್ರಹಿಸುತ್ತಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತ್ ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು ಶ್ರೀ ಸಾಯಿನಾಥಾಯ ನಮಃ